ಕೈದು ಪುರದೆಡೆಗೆ ಬರಲಾಗ ಒರೆಯಲಿತ್ತೈ ನಡೆದ ಹದನ.
ಓ ವೀರ, ಓ ಗಂಭೀರ, ಓ ಮನೋಹರ,
ಆ ಅವ ಸತ್ತ.
ಸತೇ ಹೋಗು.
ಹೌದು,
ಯಾಕೆ?
ಮೇಲಿನ ಲೋಕದ ನಾರಾಯಣ ದೇವರ ಮಗನಾದಂತ ಆ ಮನ್ಮಥ ಮದನ ಯಾವತ್ತೋ ಸತ್ತಿದ್ದ.
ಆ ಆ ಹೌದೇ?
ಕೃಷ್ಣನಿಗೆ ಮಗನಾಗಿ ಮತ್ತೆ ಹುಟ್ಟಿದ.
ಸರಿ.
ಆದ್ರೆ ಅವನಿಗೆ ಬೇರೆ ಬೇರೆ ಹೆಸರುಗಳಿವೆ.
ಆ ಯಾವ ರೀತಿ?
ಮನ್ಮಥ, ಮದನ, ಅನಂಗ, ಬೇಕ, ಮನೋಹರ, ಬೇರೆ ಬೇರೆ ಹೆಸರುಂಟು.
ಅನಂಗ. ಹ್ಮ್ ಹ್ಮ್ ಸರಿ.
ಆ ಮನೋಹರ ಎಂಬ ಹೆಸರುಂಟಲ್ಲ, ಅದರಲ್ಲಿ ಅರ್ಥ ತುಂಬಾ ಉಂಟು.
ಹೌದು. ಅರ್ಥ ಉಂಟಾ?
ಆ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುವ ಮನೋಹರ, ಮನಸ್ಸನ್ನು ಗೆಲ್ಲಬಲ್ಲವ ಮನೋಹರ, ಮನಸ್ಸನ್ನು ವಿಚಲಿತಗೊಳಿಸುವ ಮನೋಹರ, ಎರಡನ್ನು ಒಂದು ಮಾಡುವ ಮನೋಹರ, ಮೂರನೆಯ ಸೃಷ್ಟಿಗೆ ಕಾರ್ಯಕರ್ತನೇ ಮನೋಹರ.
ನೋಡುವ, ಹೇಳಿ ನೋಡುವ. ಮನೋಹರ. ಆಹಾ. ಓಹೋ. ಹ್ಮ್ ಹ್ಮ್ ಆ ಆ
ಆದ್ರಿಂದಲೇ ಮನೋಹರ ವಿಶ್ವಾಸ ಅರ್ಹತೆಯ ವ್ಯಕ್ತಿಯೇ ಮನೋಹರ.
ಒಂದು ಬಿಟ್ಟು ಹೋದ್ರೆ ನೀವು ಹೊತ್ತಿಗಾಗುವ ಕೈ ಕೊಡುವ ಮನೋಹರ.
ಏನು ಮನೋಹರನ ಹೆಸರು ನಾವು ಮಾತ್ರ.
ನನ್ನ ಪರಿಚಯವನ್ನು ಕೇಳ್ತಾ ಇದ್ದೀರಿ, ಧಾರಾಳವಾಗಿ ಹೇಳ್ತೇನೆ.
ಹೌದು. ಆ ಹ್ಮ್ ಎಲ್ಲಿ?
ನನ್ನ ಊರು ಓ ಇಲ್ಲೇ, ಇಲ್ಲಿ ಹತ್ತ
ಬೈಂದೂರ?
ಅಲ್ಲ, ಹೌದ. ವರಕೊಡಿ ಕೇಳಿದ್ರೆ ನೀವು?
ವರಕೋಡಿ ಹೋಗ್ಲಿಲ್ಲ, ಗೊತ್ತಿಲ್ಲ.
ಹಾ, ಅಲ್ಲಿ ವರದರಾಜ ಎನ್ನುವ ಹಾಗೆ.
ಆ ಅದು ಯಾಕೆ
ಯಾವುದು
ಓರೆ ಹೋಗುದು?
ಅವರಿಗೆ ಹುಚ್ಚು.
ಹುಚ್ಚ.
ವರದರಾಜ ಅವರ ಹೆಸರು.
ವರದರಾಜ.
ಹಾ, ಅವರಿಗೆ ಒಬ್ಬಳೇ ಒಬ್ಬಳೆ ಹೆಣ್ಣು ಮಗಳು.
ಆ ಅವಳು ಸತ್ತೋಗ್ಲಿ, ನೀನ್ ಯಾರು ಹೇಳು?
ಅವರಿಗೆ
ವರದರಾಜನ ಮಗಳು ಸತ್ತೋಗ್ಲಿ, ನೀನ್ ಯಾರು ಹೇಳು?
ಅಲ್ಲ, ಅವರಿಗೆ ಒಬ್ಬಳೇ ಹೆಣ್ಣು ಮಗಳು.
ಅವಳು ಸತ್ತೋಗ್ಲಿ, ನಿನಗೆ?
ಅಯ್ಯೋ ದೇವ್ರೇ, ಆ ಹೆಣ್ಣು ಮಗಳು ಬೇರೆ ಯಾರು ಅಲ್ಲ, ಸತ್ತೋಗ್ಲಿ ಅಂತ ಹೇಳಿದಲ್ಲ ಆ ಹೆಣ್ಣು ಮಗಳು ನಾನೇ.
ಆ ಆ ಸತ್ತೋಗ್ಲಿ.
ಏನ್ ಕೊಲ್ತೀರ ನೀವು?
ನನ್ನ ಬುದ್ಧಿಗೆ ನಾನು ಬೈಕೊಂಡದ್ದು.
ಹಾಗೆ.
ಅವರ ಮಗಳು ನೀನಂತೇಳಿ ಗೊತ್ತಿರ್ಲಿಲ್ಲ ನನಗೆ.
ಹೌದು.
ಆ ಆ ಎಂತ
ನನ್ನ ಶುಭ ನಾಮಧೇಯ. ಕಿವಿ ಕೇಳುವುದಿಲ್ವಾ?
ಬಾಯಿ ಬರುದಿಲ್ವಾ?
ಮಂದಾರ.
ಆ ಮಂದಾರ ಅಂತ, ಮಂದಾರ ಹೂ.
ಹ್ಮ್, ಖಂಡಿತವಾಗಿ ಹೌದು.
ಆ ಹ್ಮ್ ಆ ಆ ಆ
ಯಾಕೋ ಏನು ಗೊತ್ತಿಲ್ಲ, ಬೆಳಿಗ್ಗೆ ಎದ್ದು ಮಿಂದು ಶುಚಿರ್ಭೂತಳಾಗಿ ಸಕಿರಣೆಲ್ಲ ಕೂಡಿಕೊಂಡು ಪ್ರತಿನಿತ್ಯ ಹೋಗುವುದು ಎಲ್ಲಿಗೆ ನಾನು?
ಎಲ್ಲಿಗೆ?
ಆ ತಾಯಿ ಮಂತ್ರಯುತ ಸಾನ್ನಿಧ್ಯಕ್ಕೆ.
ನೋಡು, ನಮ್ಮ ದಕ್ಷಿಣದ ಹೆಣ್ಣು ಮಕ್ಕಳ ಸಂಸ್ಕಾರ ಸಂಸ್ಕೃತಿ ಏನಂತೇಳಿ ನೀನು ಸರಿಯಾಗಿ ತಿಳ್ಕೊಳ್ಬೇಕು.
ಹ್ಮ್, ಹೇಗೆ?
ಯಾಕೆಂದ್ರೆ ಮುಂಜಾನೆ ಎದ್ದಂತಹ ಹೊತ್ತಿನಲ್ಲಿ ದೇವಸ್ಥಾನವೋ ದೇವಸ್ಥಾನವೋ ಪ್ರವೇಶ ಮಾಡಿ ದೇವರನ್ನು ಆರಾಧಿಸಿ ಸ್ನಾನವನ್ನು ಪೂರೈಸಿ ಅಲ್ಲಿ ಹೋಗಿ ಕೈ ಮುಗಿದು ತನ್ನಂತಹ ತೀರ್ಥ ಪ್ರಸಾದಗಳಂತಹ ಹಿರಿಯರಿಗೆ ಒಪ್ಪಿಸಿ ಕಾಲು ಹಿಡಿದು ಬದುಕುವಂತಹ ಸಂಸ್ಕಾರ ಇರುವುದು ಯಾರಿಗೆ ಅಂತ ಕೇಳಿದ್ರೆ ನಮ್ಮ ದಕ್ಷಿಣದ ಹೆಣ್ಣು ಮಕ್ಕಳಿಗೆ ಮಾತ್ರ.
ಹ್ಮ್ ಆ ಹ್ಮ್ ಹ್ಮ್ ಸರಿ. ಆ ಖಂಡಿತವಾಗಿ ಹೌದು.
ಆ
ಹೋಗಿ ಬರುವಂತಹ ಸಮಯಕ್ಕೆ ಸಖಿಯರೆಲ್ಲ ಹೇಳಿಕೊಂಡ್ರು, ಅಮ್ಮ ಬರುವುದೇನು ಹೊಸತಲ್ಲ, ಆದ್ರೆ ಹೋಗುವಂತಹ ಈ ಕಾಲಕ್ಕೆ ಒಂದು ಕೋಲಾಟ ಆಡುವ ಎನ್ನುವ ಹಾಗೆ.
ಹ್ಮ್ ಆ ಆ ಆ ಹ್ಮ್ ಅದು ತಪ್ಪು ನೋಡು.
ಅವ್ರಿಗೆ ಬುದ್ಧಿ ಹೇಳಬೇಕಿತ್ತು ನೀವು.
ಸಖಿಯರು ಹೇಳಿದ ಮಾತಿಗೆ ಇಲ್ಲ ಎನ್ನುವ
ಕ್ಷೇತ್ರ ಸಂದರ್ಶನ ಮಾಡುವಂತ ಹೊತ್ತಿನಲ್ಲಿ ಕೋಲಾಟದ ಆಸೆ ಇಟ್ಟುಕೊಳ್ಬಾರ್ದು.
ಇಲ್ಲ ಅಂತ ಹೇಳಿಕ್ ಆಗ್ತದ?
ಆ ಆ
ಬರುವುದೇ ಅಪರೂಪಕ್ಕೆ ಅವರು. ಹಾಗಾಗಿ ಅವರ ಮಾತಿಗೆ ಒಪ್ಪಿ ಕೋಲಾಟವನ್ನು ಆಡಿದೆವು.
ಆ ಆ
ಕೋಲಾಟ ಆಡುವಂತಹ ಸಮಯದಲ್ಲಿ ಒಂದು ವಿಸ್ಮಯವೇ ನಡೆ ಹೋಗಿತು.
ಹ್ಮ್ ಏನೇ?
ಎಲ್ಲಿಂದ ಗೊತ್ತಿಲ್ಲ, ಮದ ತುಂಬಿದ ದೊಡ್ಡ ಆನೆ, ದೊಡ್ಡ ಆನೆ, ದೊಡ್ಡ ಕಿವಿ, ದೊಡ್ಡ ಸೊಂಡಿಲು, ದೊಡ್ಡ ಕಾಲು.
ಆ ಆ ಆ ಆ ಆ ಆ
ಏನು
ಅಲ್ವೇನೆ?
ಏನು
ಆನೆ ಅಂದ್ರೆ ದೊಡ್ಡ ಆನೆ ಅಂದ್ರೆ ಬೆಕ್ಕಿನ ಮರಿ ಆಗಿರ್ತದ.
ದೊಡ್ಡ ಆನೆ,
ದೊಡ್ಡ ಆನೆ, ದೊಡ್ಡ ಕಾಲು, ದೊಡ್ಡ ಸೊಂಡಿಲು.
ನೀವು ನೋಡ್ಬೇಕಿತ್ತು.
ಆ ಆನೆ ಅಂದ್ರೆ ದೊಡ್ಡದೇ. ಪ್ರಾಣಿಗಳಲ್ಲಿ ದೊಡ್ಡ ಪ್ರಾಣಿ, ದೊಡ್ಡ ಪ್ರಾಣಿ ಆನೆ.
ಪ್ರಾಣಿಗಳಲ್ಲಿ ದೊಡ್ಡ ಪ್ರಾಣಿ ಆನೆ.
ಪ್ರಾಣಿಗಳಲ್ಲಿ ದೊಡ್ಡ ಪ್ರಾಣಿ ಆನೆ.
ಹಾ, ಆನೆ ಬಂತು, ಎಲ್ಲರೂ ಕೂಡ ಓಡಿ ಹೋದ್ರು.
ಆ ಆ ಆ ಧೈರ್ಯ ಉಂಟು.
ನಾನು ಒಬ್ಬಳೇ ಹೆಣ್ಣು ಮಗಳು, ಭಯಭೀತಳಾದೆ.
ಆ ಹ್ಮ್
ಖಂಡಿತವಾಗಿ ಇಲ್ಲ. ಆ ಹೊತ್ತಿಗೆ ಯಾರೋ ಒಬ್ಬ ಕುಡುಕ ಕೋಚ ಎನ್ನುವವ
ಆ ಆ
ಸರಿ ಕುಡಿದಿದ್ದ.
ಆ ಹೌದಾ?
ಹಾ ಹೌದು, ನನಗೆ ಮೂಗು ಇದೆ, ಹಾ ವಾಸನೆ ಬರ್ತದೆ.
ಕುಡ್ದದ್ದು ನಿನಗೆ ಗೊತ್ತಾಯ್ತು? ಹಾ, ವಾಸನೆ ಬರ್ತದ?
ಖಂಡಿತವಾಗಿ ಹೌದು.
ಆ ಆ
ನನ್ನ ರೂಪಕ್ಕೆ ಮರುಳಾಗಿ ನನ್ನ ಬಾಳನ್ನು ಹಾಳು ಮಾಡೋದಕ್ಕೆ ಮುಂದಾಗಿ ಬಂದ.
ಕೊಲ್ಬೇಕಿತ್ತು ಅವನನ್ನು.
ನಾನು ಪ್ರಯತ್ನ ಪಟ್ಟೆ, ಆದ್ರೆ ಏನು ಪ್ರಯೋಜನವಾಗಲಿಲ್ಲ.
ಏನಾಯ್ತು?
ಆ ಹೊತ್ತಿಗೆ ಒಂದು ಅಚಾತುರ್ಯ ನಡೆದು ಹೋಯಿತು ನೋಡಿ.
ಆ ಏನು?
ಯಾರೂ ಗೊತ್ತಿಲ್ಲ, ಎಲ್ಲಿಂದಲೂ ಗೊತ್ತಿಲ್ಲ, ಒಂದು ಅಜ್ಜಿ ಬಂದದ್ದು.
ಆ ಆ ಆ ಅಜ್ಜಿಯನ್ನು ನಾನು ನೋಡಿದೆ.
ಹಾ, ಅಜ್ಜಿ ಇಲ್ಲ ಈಗ.
ಈಗ ಇಲ್ಲ ಅಜ್ಜಿ.
ಅಜ್ಜಿ ಎಲ್ಲಿ ಹೋದ್ರು?
ಅಜ್ಜಿ ಎಲ್ಲಿ ಹೋದ್ರು? ಅಜ್ಜ ಅಜ್ಜನ ಜೊತೆಯಲ್ಲಿ ಹೋದ್ರು.
ಯಾರ ಅಜ್ಜನ ಜೊತೆ?
ನಿನ್ನ ಅಜ್ಜನ ಜೊತೆಯಲ್ಲಿ.
ನನ್ನ ಅಜ್ಜ ಬರ್ಲಿಲ್ಲ ಇಲ್ಲಿ.
ಆ ಹ್ಮ್ ಆ ಆ ಹ್ಮ್ ಆ ಆ ಆ ಆ
ಆಗ್ಲಿ, ನನ್ನ ಪರಿಚಯವನ್ನು ಹೇಳಿದೆ. ನಿಮ್ಮನ್ನು ಕಾಣುವಾಗ ಬಹಳ ಸಂತೋಷವಾಗುತ್ತಾ ಇದೆ. ನಿಮ್ಮ ಉಡುಗೆ ತೊಡುಗೆ, ನಡೆ ನುಡಿ, ಗಂಭೀರತೆ ಇವೆಲ್ಲವನ್ನು ಕಾಣುವಾಗ ನೀವು ಒಂದೂರಿನ ಅರಸು ಎನ್ನುವ ಹಾಗೆ ಭಾವಿಸಿಕೊಂಡಿದ್ದೇನೆ.
ಆ ಆ ಆ ಆ ತಂದೆ ತಾಯಿಯರ ಹೆಸರು ಬೇಕು ಅಂತ ಹೇಳಿಲ್ಲ.
ನಿಮ್ಮ ಹೆಸರು, ನಿಮ್ಮ ತಂದೆ ತಾಯಿ, ನಿಮ್ಮ ಪುರ ಎಲ್ಲವನ್ನು ಹೇಳುವಿರಾ? ಹಾ,
ನಂದನಾಪುರದ ಅರಸ್ಕುಮಾರನ.
ನಂದನಪುರದ ಅರಸು.
ಹೌದು, ಚಂದ್ರಕಾಂತ ಅಂತೇಳಿ ನನ್ನ ಹೆಸರು.
ಸಂತೋಷ, ಖಂಡಿತ.
ಸೂರ್ಯಕಾಂತ ಅಂತೇಳಿ ನನ್ನ ಅಣ್ಣ ಆಳ್ವಿಕೆ ಮಾಡ್ತಾ ಇದ್ದಾನೆ.
ಹಾ
ಚಂದದಿಂದ ನಡೀತಾ ಇದೆ.
ಹಾ,
ಬಹಳಷ್ಟು ಸಂತೋಷ ಆಯ್ತು.
ಅಕ್ಕ ನಾ ಬರ್ತೇನೆ.
ನಿಲ್ಲು ನಿಲ್ಲು, ಎಂತದಾಕು ಇಲ್ವಾ?
ಏನು
ನನಗೆ ಸ್ವಲ್ಪ ಹೇಳಲಿಕ್ಕುಂಟು.
ಹೇಳಲಿಕ್ಕುಂಟ?
ಹಾ, ಆತ್ಮವಂಚನೆ ಮಾಡಿದ್ರೆ ಆತ್ಮಹತ್ಯೆಗೆ ಸರ.
ಏನದು? ಖಂಡಿತ
ಆದ್ರಿಂದ ಮನಸ್ಸಿನಲ್ಲಿ ಕಂಡದ್ದನ್ನು ಹೇಳಲೇಬೇಕು.
ಹೇಳಲೇಬೇಕು.
ಟಾಟಾ ಡಾಡಾ ನ ನನ್ನ ಸ್ಥಿತಿ ಕಡ್ಡಿ ಮುರಿದಾಗೆ ಮಾತಾಡುವವ ನಾನು.
ಹ? ಓ ಹಾಗೆ, ಸರಿ.
ಆದ್ರಿಂದ ನಾನು ಹೇಳ್ತೇನೆ, ನಾನು ಎಲ್ಲಿಯಾದ್ರೂ ಹೇಳಿದ್ರಲ್ಲಿ ಸಿಟ್ಟು ಬಂದ್ರೆ ನೀನು ನುಂಗಿಕೊಳ್ಬೇಕಾಯ್ತಾ ನಾನು ಹೇಳಿದ್ದನ್ನು.
ಏನು? ಹ? ಯಾವುದನ್ನು? ಮಾತನ್ನ?
ಹಾ ಹಾ
ಖಂಡಿತವಾಗಿ ಇಲ್ಲ. ನನಗೆ ಸಿಟ್ಟು ಬಂತು ಅಂತ ಆದರೆ ನನ್ನ ಮುಂದೆ ಯಾರಿದ್ದಾರೋ ಅವರ ಕೆನ್ನೆಗೆ ನನ್ನ ಕೈ ಹೋಗಿ ಆಯ್ತು.
ಹಾ ಹಾ ತಪ್ಪು. ಹೆಣ್ಣು ಮಕ್ಕಳಾದವಳಿಗೆ ಭೂಮಿಯಷ್ಟು ತಾಳ್ಮೆ ಬೇಕಂತೆ.
ಹ್ಮ್, ಸರಿ.
ಆದ್ರಿಂದಲೇ ಭೂಮಿ ತಾಯಿ ಅಂತ ಹೇಳುದಲ್ವಾ?
ಆಹಾ, ಏನು
ಆದ್ರಿಂದ ನಾನು ಹೇಳ್ತೇನೆ, ಸಿಟ್ಟು ಮಾಡಬೇಡ,
ಹೇಳಿ ಮುಂದೆ ನೋಡುವ.
ನಾನು ಹೇಳ್ತೇನೆ.
ಓ, ಈಗ ಗೊತ್ತಾಯ್ತು ನಮ್ಗೆ. ನಿಮ್ಗೆ ಉಗುರಿದ ರೋಗ ಇದೆಯಾ?
ಆ ಉಗುರು ರೋಗ ಅಲ್ಲ, ತಲೆ ರೋಗ ನನಗೆ.
ಮತ್ತೇನು
ನಾನು ಹೇಗೆ ಹೇಳುವಂತೇಳಿ ಕಾಯ್ತಾ ಇದ್ದೇನೆ. ನಾನು ನಾನು ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ.
ಹ್ಮ್ ಹೇಳಿ. ಅಯ್ಯೋ ದೇವ್ರೇ, ಇಲ್ಲಿ ವಾಂತಿ ಮಾಡ್ಬೇಡಿ ನೀವು.
ಆ ಹೌದಾ, ನಾನು ಗರ್ಭಿಣಿ ಅಲ್ವ, ವಾಂತಿ ಮಾಡಿ
ಮತ್ತೇನು ಹೇಳ್ತಂತ ಹೇಳಿ ಹೀಗೆ ಮಾಡ್ತಾ ಇದ್ದೀರಾ?
ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ.
ದಮ್ಮಯ್ಯ, ಇದು ಹೇಳ್ಬಿಡಿ, ನೀವು ಹೇಳಿದ್ರೆ ಸಾಕು.
ಆ ಗೊತ್ತಾಯ್ತಾ ಎಂತ?
ಈಗ ಅರ್ಥವಾಯ್ತು ನನಗೆ. ನಿನ್ನೆ ಎಲ್ಲಿಯಾದ್ರೂ ಕೋಳಿ ಅಂಕಕ್ಕೆ ಹೋಗಿದ್ರಾ?
ಹೌದು, ನಾನು ಕೋಳಿ ಬಿಟ್ಟಿರೋದು.
ಮತ್ತೆ ಹೀಗೆ ಮಾಡ್ತಾ ಇದ್ದೀರಿ ನೀವು?
ಜನ ಕಂಡ್ರೆ ಕೋಳಿ ಅಂಕಕ್ಕೆ ಹೋಗುವಾಗ ಕಾಣ್ತದ.
ಕೆಲವರನ್ನು ಕಾಣುವಾಗ ಗೊತ್ತಾಗುದಿಲ್ಲ ಅವರ ವ್ಯಕ್ತಿತ್ವ ಏನು ಎನ್ನುವ ಹಾಗೆ.
ಹಾ, ನಾನು ಹೇಳ್ತೇನೆ, ಹೇಳೇ ಬಿಡ್ತೇನೆ, ಹೇಳೇ ಬಿಡ್ತೇನೆ, ಹೇಳೇ ಬಿಡ್ತೇನೆ, ಹೇಳೇ ಬಿಡ್ತೇನೆ.
ಏನು ಹೇಳಿ? ಅಯ್ಯೋ ಹೇಳಿ ಹೇಳಿ ಅಂದ್ರೆ ನಾನು ನಿಮ್ಮನ್ನು
ನೀನು ನನ್ನನ್ನು ಮದುವೆ ಆಗ್ತೀಯಾ? ಮದುವೆ ಆಗ್ತೀಯಾ?
ಹೇಳಿದ ಭಾಷಿದ್ರಿ ನೀವು.
ಮದುವೆ ಆಗ್ತೀಯಾ?
ಯಾರು ಹೇಳ್ತಾ ಇದ್ರಿ ನೀವು?
ಮದುವೆ ಆಗ್ತೀಯಾ?
ಹೆಣ್ಣುಗಳು ಸಿಕ್ಕಿದ್ರೆ ಮಾತಾಡಿದ್ರೆ ಸಲುಗೆ ಇದ್ದೆ ಈ ರೀತಿ ಕೊಡ್ತಿದ್ರು ನೀವು.
ಮದುವೆ ಆಗ್ತೀಯಾ?
ಭಾಷೆ ಹೆಣ್ಣಂದ್ರೆ ಏನು? ಮುಂದೆ ಬನ್ನಿ ನೀವು. ಮದುವೆ ಅಂತೆ ಮದುವೆ, ಹೆಣ್ಣು ಸಿಗ್ಲಿ ಗೊತ್ತಿಲ್ಲ, ಅಷ್ಟು ಹೇಳಿ ಯಾಕೆ ಮದುವೆ ಎನ್ನುವ ಹಾಗೆ.
ಹೇಳು. ಎಂತ?
ನೀವು ಹೇಳೋದು ಈಗ ಅಲ್ವಾ?
ಹೌದು.
ನಾನು ಆಗ್ಲೇ ಭಾವಿಸಿಕೊಂಡೆ ಮದುವೆ ಆಗಿದ್ರೆ ನಿಮ್ಮನ್ನೇ ಆಗುದು ಎನ್ನುವ ಹಾಗೆ.
ಏನು ಅಂತ? ಹಾ, ಈ ಹೆಣ್ಣು ನನಗಿಂತ ಮುಂದೆ ಉಂಟು.
ಹ್ಮ್
ನನ್ನ ನಿನ್ನ ಮನಸ್ಸು ಒಟ್ಟಾಯ್ತು.
ಸರಿ.
ಹಿರಿಯರೊಟ್ಟು ಸೇರ್ಬೇಕು.
ಹ್ಮ್ ಆ ಖಂಡಿತ.
ಅವರು ಸೇರಿದರ ಜೊತೆಯಲ್ಲಿ ಮದುವೆ ಮಂಟಪ ಸೃಷ್ಟಿಯಾಗ್ತದೆ. ಮದುವೆ ಮಂಟಪಕ್ಕೆ ನೀನು ಮದುಮಗಳಾಗಿ ಬಾ, ನಾನು ಮದುಮಗನಾಗಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ತೇನೆ.
ಹ್ಮ್ ಹ್ಮ್ ಆಹಾ, ನಿನ್ನ ಕಡೆಗೆ ಅವನು ಕಟ್ಟಿ ಎಂದು ಹಗ್ಗ ಕಟ್ಟುದ ನೀವು? ಒಂದು ಹೆಣ್ಣಲ್ಲಿ ಹಾಗೆ ಹೇಳುವುದಾ?
ಮತ್ತೆ ಆ
ಒಂದು ಪ್ರೀತಿಯಲ್ಲಿ ನಿನ್ನ ಕೊರಳಿಗೆ ಪ್ರೀತಿಯಿಂದ ನನ್ನ ಕೈಗಳಿಂದ ಮಾಂಗಲ್ಯವನ್ನು ಕಟ್ಟುತ್ತೇನೆ.
ಆ ಆ ನಿನ್ನ ಕೊರಳಿಗೆ ನಾನು ಮಾಂಗಲ್ಯ ಕಟ್ಟುತ್ತೇನೆ.
ಹ್ಮ್ ಕಟ್ಟುತ್ತೇನೆ
ಕಾಯ್ತಾ ಇರು, ಯಾರ ಕುಡುಕರ ಕೈಗೆ ಸಿಗಬೇಡ, ಜಾಗ್ರತೆ.
ಖಂಡಿತವಾಗಿಯೂ ಸರಿ. ಅಯ್ಯೋ ಇಲ್ಲಪ್ಪ, ನೀವು ಅಷ್ಟು ಹೋಗುವಾಗ ಮೆಲ್ಲ.
ಬರ್ತೇನೆ.
ಸಂಭ್ರಮ ಮಗಳಾದ ಮುಂದಾರಕ್ಕೆ ಮದುವೆ.
ಹ್ಮ್ ಹ್ಮ್
ಇಬ್ಬನ ಬರುವ ಸಮಯ ಆಯ್ತು, ಬಂದ್ರ?
ಹಾ ಹಾ.
ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ.
ನಂದನ.
ಪುರದ ಸಾರ್ವಭೌಮರಿಗೆ ಸಾಷ್ಟಾಂಗ ವಂದನೆಗಳು. ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ, ಹೌದಲ್ಲ? ಹಾಗಾಗಿ ಮಗಳಾದಂತ ಮಂದಾರ ಹುಟ್ಟಬೇಕು ಅಂತಾದರೆ ಮಂತ್ರದೇವತೆಯನ್ನು ನಂಬಿ ಆರಾಧನೆ ಮಾಡಿದ ಕಾರಣದಿಂದ ಮಗಳು ಹುಟ್ಟಿದ್ದಾಳೆ. ಹದಿನಾರು ಷೋಡಶ ಪ್ರಾಯ ಪ್ರಾಪ್ತವಾಗುವಾಗ ಮದುವೆಯ ಸಂಭ್ರಮ ಕೂಡಿ ಬಂತು. ಹಾಗಾಗಿ ಎಲ್ಲ ಬರುವವರು ಬಂದಾಗಿದೆ. ಬರಬೇಕಾದವರು ಇನ್ನು ಬರಲಿಲ್ಲ.
ಯಾರು ಬರ್ಬೇಕು?
ಪುರೋಹಿತರು ಬರಬೇಡವೇ?
ಎಲ್ಲಿ ಇರ್ತಾರವರು?
ಬಂದ್ರ ಪುರೋಹಿತರು ಅವರು.